Rupees fifty received on PhonePe.
Twenty ಒಂದು lemon ಇಲ್ಲ ಸಾಕೆ ಟೂ ಟೀ. ಹ್ಞೂ ಸಾಕು.
ಹೋಟೆಲ್ ಎಲ್ಲ ತಿಗ್ಲೆ.
ಆಮೇಲೆ ನಾನು ವ್ಲಾಗಲ್ಲಿ ಹಾಕಿರ್ತೀನಿ ನೋಡು.
ಆ್ಯಕ್ಚುಲಿ ಇವಳು ನನ್ನ ಜೊತೆ ಕೆಲಸ ಮಾಡುವಂತಹ ಸ್ಟಾಫು.
ಡ್ಯೂಟಿ ಮುಗಿಸ್ಕೊಂಡು ಒಂದು ಚಾಯ್ ಕುಡಿಯೋಕೆ ಅಂತ.
ಬೆಳಗ್ಗೆ ತುಂಬ ಚಳಿ ಇರೋದ್ರಿಂದ ಬಾ ಟೀ ಕುಡಿಯೋಣ ಅಂತೇಳಿ ಕರ್ಕೊಂಡು ಬಂದೆ. ಅವಳು ಇರೋದು ಅಲ್ಲೇ, ಮತ್ತು ಅವಳು ರಿಟರ್ನ್ ಮನೆಗೆ ಹೋದ್ಲು. ಎಷ್ಟು ಅಂದ್ಕೊಳ್ತೀನಿ ಆ್ಯಕ್ಚುಲಿ ಟೀ ಕುಡಿಬಾರ್ದು ಕುಡಿಬಾರ್ದು ಅಂತೇಳಿ, ಮತ್ತೆ ಹಾಗೆ ಕುಡಿತೀನಿ ನಾನು. ಎಷ್ಟು ಅಂದ್ಕೊಂಡ್ರು ಹಾಗೆ ಅದನ್ನೇ ಕಂಟಿನ್ಯೂ ಮಾಡ್ತಾನೇ ಇರ್ತೀನಿ.
ಹಾಯ್ ರೋಲಿ, ಸ್ಕೂಲ್ ಹೋಗಿಲ್ಲ? ಬಾಯ್. ಸ್ಕೂಲ್ಗ
ನಡ್ದೈತಿ.
ಹಾಂ
ನಾ ಹೋಳಗ ಹೋಗ್ಲದ.
ಹೋಗಕತ್ತಿ?
ಹಾಂ.
ಹಾಯ್ ಮಾಡಿ.
ಹಾಯ್.
ನಮ್ಮ ಆಂಟಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡು ಅಂತೇಳು,
ನಮ್ಮ ಆಂಟಿ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಹೇಳು.
ನಮ್ಮ ಆಂಟಿ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸರಿ.
ಸೊ ನಮ್ಮ ಮನೆಯ ಮನಿ ಪ್ಲ್ಯಾಂಟ್ ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಬಂದು ಆ್ಯಸ್ ಯೂಶ್ವಲ್ ಡೈಲಿ ಥರ ಫ್ರೆಶ್ ಆಗಿ ಫಸ್ಟು ವಾಷಿಂಗ್ ಮೆಷಿನ್ಗೆ ಬಟ್ಟೆ ಹಾಕೋಣ, ಆಮೇಲೆ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ ತಕ್ಷಣ ಫಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತಾ ಇರೋದೇ ನಾನು ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಅದು ಹೆಂಗೋ ಒನ್ ಅವರ್ ಟೈಮ್ ತೊಗೊಳುತ್ತಲ್ಲ, ಆ ಒನ್ ಅವರಲ್ಲಿ ನಾವು ಬೇರೆ ಏನಾದರೂ ಕೆಲಸ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಫಸ್ಟು ಇವಾಗ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಒಂದು ವಾಟ್ರ್ ಕನೆಕ್ಷನ್ನ ಔಟ್ಸೈಡೇ ಮಾಡಿ ಇಟ್ಟಿದ್ದೀವಿ, ಒಳಗಡೆ ಬೇಡ ಅಂತೇಳಿ ಅಲ್ಲೇ ಹಾಕಿ ಹಂಗೆ ಅದನ್ನೇ ಕನೆಕ್ಟ್ ಮಾಡಿ ಆಮೇಲೆ ಮುಗ್ದಿದ ತಕ್ಷಣ ಅದನ್ನು ಡಿಸ್ಕನೆಕ್ಟ್ ಮಾಡ್ಕೊಳ್ತೀವಿ. ನೋಡಿ, ಪ್ರತಿಯೊಂದು ಪ್ಯಾಂಟು ಬಟ್ಟೆ ಎಲ್ಲನೂ ಕ್ಲೀನಾಗಿ ಚೆಕ್ ಮಾಡಿಬಿಟ್ಟು ಹಾಕಬೇಕು. ಹಂಗೆ ಹಾಕಿದರೆ ಸುಮ್ಮನೆ ಮತ್ತೆ ಮಿಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಅವರೇ ಕೊಟ್ಟಿರುವಂತಹ ಒಂದು ಲಿಕ್ವಿಡು ಮತ್ತು ಕಂಫರ್ಟ್ ಏನಿದೆ ಲಿಕ್ವಿಡು ಅದನ್ನು ಹಾಕ್ತಾ ಇದ್ದೀನಿ ನೋಡಿ. ಇವಾಗ ವಾಟ್ರಿಗೆ ಅದು ಕನೆಕ್ಷನ್ ಕೊಟ್ಟಿದ್ದೀನಿ. ಬಟ್ಟೆಗಳನ್ನೆಲ್ಲ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿಬಿಟ್ಟು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಇವೆರಡು ಲಿಕ್ವಿಡ್ನ ಹಾಕ್ಬಿಟ್ಟು ಇವಾಗ ಟೈಮ್ ಸೆಟ್ ಮಾಡಿಬಿಟ್ಟು ಆನ್ ಮಾಡಿಬಿಟ್ರೆ ನನ್ನ ಈ ಒಂದು ಕೆಲಸ ಮುಗ್ದಂಗೆ. ಆಮೇಲೆ ಮುಂದಿನ ಕೆಲಸ ಮಾಡಿಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾಯಿದೆ. ಸೊ ನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು ನೈಟೆಲ್ಲ ಇಟ್ಟಿರೋ ಅಂತಹ ತಾಮ್ರದ ಒಂದು ಬಾಟ್ಲಲ್ಲಿ ನೀರನ್ನ ಕುಡಿತಾ ಇದ್ದೀನಿ.
ಸೊ ಇದು ಆ್ಯಕ್ಚುಲಿ ಇದರೊಳಗಡೆ ತುಂಬ ತಣ್ಣಗಿರುತ್ತೆ. ಆಮೇಲೆ ಬೇಡ ಚಾಯ್ ಬೇಡ, ಆಗಲೇ ಒಂದು ಟೀ ಆಗಿದೆ ಅಂತೇಳಿ ಆ್ಯಪಲ್ ತಿಂತಾಯಿದ್ದೀನಿ. ಆ್ಯಪಲ್ ತಿಂದಾಗಿದ ತಕ್ಷಣ ನಮ್ಮ ಮನೆಯವ್ರು ಚಿಕನ್ ತೊಗೊಂಡು ಬರ್ತೀನಿ ಮಾಡು ಅಂತ ಹೇಳಿದರು. ಹ್ಞೂ ಅಂತ ಹೇಳಿದೆ. ಅವ್ರು ಬರೋಕ್ಕಿಂತ ಮುಂಚೆನೇ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಅವ್ರು ಬಂದು ಚಿಕನ್ ತೊಗೊಂಡು ಬಂದಿದ ತಕ್ಷಣ ತೊಳೆದ್ಬಿಟ್ಟು ಚಿಕನ್ನ ಹಾಕಿ ಮಾಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ನನಗೆ ಈಸಿ ಅನಿಸ್ತು ಮತ್ತು ಬೇಗ ಸಹ ಆಯಿತು ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಚಿಕನ್ಗೆ ಗ್ರೀನ್ ಚಿಲ್ಲಿ ಮತ್ತು ಪುದೀನ, ಕೊತ್ತಂಬರಿ ಮೂರು ಸಹ ಮಿಕ್ಸ್ ಮಾಡಿಕೊಂಡು ಹಾಕ್ಕೊತ.
ಇವಾಗ ನಮ್ಮ ಬಿರಿಯಾನಿಗೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ ಇದು ಗ್ರೀನ್ ಚಿಲ್ಲಿ, ಕೊತ್ತಂಬರಿ, ಪುದೀನ ಪೇಸ್ಟ್, ಮತ್ತು ಧನಿಯಾ, ಅರಿಶಿನ, ಖಾರ, ಗರಂ ಮಸಾಲ ಹಾಕಿ ಸ್ವಲ್ಪ ಮೊಸರು ಸ್ವಲ್ಪ ಹಾಕ್ಕೊಳ್ಳಿ. ಸೊ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಈ ಥರ. ಸೊ ಇದು ಸ್ವಲ್ಪ ಸಾಫ್ಟ್ ಆಗೋಕ್ಕೆ ಬಿಡೋಣ. ಇವಾಗ ಏನೇನೆಲ್ಲ ಮಸಾಲ ಹಾಕ್ಬಿಟ್ಟು ಮುಚ್ಚಿ ಸಾಫ್ಟ್ ಹಾಕಿ ಬಿಟ್ಟು ಆಮೇಲೆ ಮುಂದಿನ ನೆಕ್ಸ್ಟ್ ಪ್ರೊಸೀಜರ್. ನೋಡಿ, ಈ ಥರ ಚಿಕನ್ ಚೆನ್ನಾಗಿ ಈ ಥರ ಎಣ್ಣೆ ಬಿಡಬೇಕು.
ಆ್ಯಕ್ಚುಲಿ ನಾನಿಲ್ಲಿ ಬರೀ ಒಂದೂವರೆ ಗ್ಲಾಸ್ ಅಷ್ಟೇ ಅಕ್ಕಿ ತೊಗೊಳ್ತಾ ಇರೋದು, ಬೆಳಗ್ಗೆ ಬ್ರೇಕ್ಫಾಸ್ಟಿಗಾಗಲಿ ಸ್ವಲ್ಪ ಮಧ್ಯಾಹ್ನ ಊಟಕ್ಕಾಗಲಿ ಅಂತೇಳ್ಬಿಟ್ಟು. ಆಮೇಲೆ ನಾವು ಎಷ್ಟು ಅಕ್ಕಿ ತೊಗೊಂಡಿರ್ತೀವಿ ಅದರ ಒಂದು ಡಬಲ್ ಪಟ್ಟು ನೀರು ಹಾಕ್ಬಿಟ್ರೆ ಆಯಿತು. ಫಸ್ಟು ಅಕ್ಕಿ ಹಾಕ್ಕೊಂಡು ನಾನು ಆ ಮಸಾಲದಲ್ಲಿ ಸ್ವಲ್ಪ ಒಂಥರ ಡ್ರೈ ಆಗಿ ಈ ಥರ ಫ್ರೈ ಮಾಡ್ಕೊತೀನಿ, ಅದನ್ನು ನೀರು ಹಾಕ್ಲಾರ್ದೇ. ಆಮೇಲೆ ನೀರು ಎಲ್ಲ ಹಾಕ್ಬಿಟ್ಟು ಒಂದು ಬಿರಿಯಾನಿನ ವಿಸಿಲ್ ಕೂಗಿಸ್ಬಿಟ್ರೆ ನಮ್ಮ ರುಚಿಕರವಾದಂತಹ ಬಿರಿಯಾನಿ, ಈಸಿ ಬಿರಿಯಾನಿ ರೆಡಿ ಆಗುತ್ತೆ. ಅದ್ರ ಜೊತೆಗೆ ಹಾಗೆ ಸ್ವಲ್ಪ ಚಿಕನ್ನ ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಕರಿ ಮಾಡೋಣ ಅಂತೇಳ್ಬಿಟ್ಟು. ಆ್ಯಕ್ಚುಲಿ ಕರೆಂಟ್ ಇಲ್ಲ, ಮಿಕ್ಸಿಗೆ ಹಾಕಬೇಕು ಅಂತಂದರೆ ಜಸ್ಟ್ ಚೆನ್ನಾಗಿ ಉಪ್ಪು, ಖಾರ, ಅರಿಶಿಣ ಅದೆಲ್ಲ ಹಾಕ್ಬಿಟ್ಟು ಕುದಿಸಿಟ್ಟಿದ್ದೆ. ಆಮೇಲೆ ಕರೆಂಟ್ ಬಂದಮೇಲೆ ರಿಮೈನಿಂಗ್ ಮಸಾಲ ಎಲ್ಲ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ನೋಡಿ, ನಮ್ಮ ಒಂದು chicken fry ready.
So actually ನಮ್ಮ ಒಂದು ಗುಲ್ಬರ್ಗದಲ್ಲಿ ಮೊನ್ನೆ ಅಂದರೆ ಒಂದು ಇಪ್ಪತ್ತೈದನೇ ತಾರೀಕು ಒಂದು ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗಿರ್ತಾರೆ. ಅದು ಒಂದು ನಮ್ಮ ಗುಲ್ಬರ್ಗದಲ್ಲಿರುವಂತಹ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಆ ಮಗುಗೆ, ಹುಟ್ಟಿದ ಮಗುನ ಬ್ಲಡ್ ಟೆಸ್ಟ್ ಇದೆ, ನಿಮ್ಮ ಮಗುಗೆ ರಕ್ತ ಪರೀಕ್ಷೆ ಮಾಡಬೇಕು ಕೊಡಿ ಅಂತೇಳಿ ಒಂದು ಇಬ್ಬರು ಸ್ಟಾಫ್ಗಳು ಬಂದು, ಸ್ಟಾಫ್ ಥರ ಬರ್ತಾರೆ. ಬಂದು ಮಾಸ್ಕೆಲ್ಲ ಹಾಕ್ಕೊಂಡಿದ್ರಂತೆ. ಹಾಕ್ಕೊಂಡ್ಬಿಟ್ಟು ನಿಮ್ಮ ಮಗುಗೆ ಕೆಲವೊಂದು ಟೆಸ್ಟ್ ಮಾಡಬೇಕು, ರಕ್ತ ಪರೀಕ್ಷೆ ಮಾಡಬೇಕು ಕೊಡಿ ಅಂತೇಳ್ಬಿಟ್ಟು ಒಂದು ಅವರ ತಾಯಿಯ, ಮಗುವಿನ ತಾಯಿಯ ಚಿಕ್ಕಮ್ಮ ಏನಿರ್ತಾರೆ ಅವ್ರ ಕೈಯಿಂದ ತೊಗೊಂಡೋಗ್ತಾರೆ ಮಗುನ. ಎಷ್ಟೊತ್ತಾದ್ಮೇಲೆನೂ ಇನ್ನೂ ಬಂದಿಲ್ಲ ಅಂತ ಗೊತ್ತಾದ ಮೇಲೆ ಈ ಒಂದು ಪ್ರಕರಣ ಏನಿದೆ ಅದು ಬೆಳಕಿಗೆ ಬರುತ್ತೆ. ಆಮೇಲೆ ಎಲ್ಲ ಎಸ್ ಪಿ ಅವರು ಇವ್ರಿಗೆಲ್ಲ ವಿಷಯ ಗೊತ್ತಾಗಿ ಆ ಮಗುನ ನಿನ್ನೆ ಒಂದು ಹುಡುಕಿ ಕೊಟ್ಟಿದ್ದಾರಂತೆ. ಸೊ ನಮ್ಮ ಒಂದು ಪೊಲೀಸರಿಗೆ ನಮ್ಮ ಕಡೆಯಿಂದ ಒಂದು ತುಂಬ ಹೃದಯದ ಧನ್ಯವಾದಗಳು ಹೇಳೋಣ. ಆ ಮಗುನ ಸುರಕ್ಷಿತವಾಗಿ ತಾಯಿ ಹತ್ರ ಆ ಮಗುನ ಸೇರಿಸಿದ್ದಾರೆ. ಆ ಕಿಡ್ನಾಪ್ ಕಿಡ್ನಾಪರ್ಸ್ ಏನಿದ್ದಾರೆ ನೋಡಿ, ಆ ಮಗುನ ಜಸ್ಟ್ ಟ್ವೆಂಟಿ ಫೈಯೋ ಅಥವಾ ಫಿಫ್ಟಿ ತೌಸಂಡ್ಗೋ ಬೇರೆ ಯಾರೋ ಮುಸ್ಲಿಮ್ಸ್ ಅವ್ರಿಗೆ ಆ ಮಗುನ ಕಿಡ್ನಾಪ್ ಮಾಡಿಬಿಟ್ಟು ಮಾರೋಕ್ಕೆ ಹೋಗಿದ್ರಂತೆ. ನೋಡಿ, ಅವ್ರು ಎಷ್ಟು ಖತರ್ನಾಕ್ ಕಳ್ಳ ಇರಬೇಕು, ಕಳ್ಳರಿರಬೇಕು. ಎಷ್ಟು ಕರೆಕ್ಟಾಗಿದ್ರು, ಎಷ್ಟು ಕೇರ್ಫುಲ್ ಆಗಿದ್ರು ನಮ್ಮ ಸುತ್ತಮುತ್ತ ಈ ಥರ ಜನ ಇದ್ದೇ ಇರ್ತಾರೆ. ಆದಷ್ಟು ನಾವು ನಮ್ಮ ಒಂದು ಎಚ್ಚರಿಕೆಯಲ್ಲಿ ನಾವಿರಬೇಕು. ಒಂದು ಆ ಪೊಲೀಸರು ಏನಿದ್ದಾರೆ ಆ ಒಂದು ಆ ಮಗುನ ಒಂದು ತಾಯಿ ಹತ್ರ ಸುರಕ್ಷಿತವಾಗಿ ಸಾರಿ ಸುರಕ್ಷಿತವಾಗಿ ಆ ಮಗುನ ತಾಯಿ ಹತ್ರ ಸೇರಿಸಿದ್ದಾರೆ. ಆ ವಿಡಿಯೋ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಆ ವಿಡಿಯೋ ನಿಮಗೂ ತೋರಿಸ್ತೀನಿ ನೋಡಿ.
ಇವರೇ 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 ಇವರೇ.
ಏ ಅಜ್ಜಿ, ಹೇಳುವ ನಿಮ್ಮ ಪಾಪ.
ಬರ್ರಿ ಇಲ್ಲಿ ಹೇಳ್ರಿ.
ಅಲ್ಲಿ ಅಲ್ಲಿ.
ಅಲ್ಲಿ ನೋಡ್ರಿ ಸಾಹೇಬ್ರು ನೋಡ್ರಿ, ಅಲ್ಲಿ ನೋಡ್ರಿ ಸಾಹೇಬ್ರು ನೋಡ್ರಿ.
ಇವ್ರೆ.
ಇಲ್ಲಿ ಇಲ್ಲಿ ತಾಯಿ ಇವರೇ.
ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್, ನಿಜ ನಿಜ.
ಹ್ಞೂ.
ಹ್ಞೂ, ಬನ್ನಿ. ಚಪ್ಪಾಳೆ.
ನಿಂದ್ರಪ್ಪ.
ಒಳ್ಳೆ ಕೆಲಸ ನಮಗೆ.